ಸಾತ್ನೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅವಿರೋಧವಾಗಿ ಮಂಗಳಮ್ಮ ಗೋವಿಂದಯ್ಯನವರು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಗಣ್ಯರಾದ ರಮೇಶ್ ರವರು, ಮಲ್ಲಿಕಾರ್ಜುನಯ್ಯನವರು, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಸವಿತಾರವರು ಹಾಗೂ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಈ ವೇದಿಕೆಗೆ, ಈ ಸ್ಥಾನಕ್ಕೆ ನಮ್ಮ ಬಾಲಣ್ಣರು, ಎಚ್.ಸಿ. ಬಾಲಕೃಷ್ಣರವರು ಮತ್ತು ತಮ್ಮಾಜಣ್ಣವರು ಈ ಸ್ಥಾನಕ್ಕೆ ಅವಕಾಶ ಮಾಡಿಕೊಟ್ಟವ್ರೆ. ಅದಕ್ಕೆ ನಾನು ಚಿರಋಣಿಯಾಗಿ.
ಗ್ರಾಮಕ್ಕೆ ಈಗ ಬೇಸಿಗೆ ಬರ್ತಾ ಇದೆ, ಏನು ಮಾಡ್ತೀರಿ?
ನಾವು ಶೇಖರಣೆ ಮಾಡ್ತೀವಿ ಮತ್ತೆ
ಅವತ್ತು ತಮ್ಮ ಅಧ್ಯಕ್ಷತೆ.
ಸಾತ್ನೂರು ಜನಕ್ಕೆ ಅಭಿನಂದನೆ ಹೇಳ್ತೀನಿ. ನಮಗೆ ಓಟ್ ಹಾಕಿರ್ತಿದ್ದಾರೆ, ನಮಗೆ ಎಲ್ಲ ಸಹಕರಿಸ್ತಾರೆ.
ಎಲ್ಲ ಮೆಂಬರ್.
ಎಲ್ಲ ಮೆಂಬರ್ಗಳು ಎಲ್ಲ ಮುಂದೆ ಕೊಟ್ಟಿದ್ದಾರೆ, ಎಲ್ಲರೂ
ಮೆಂಬರ್ಸ್ಗಳು ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀವಿ.
ಸಾತ್ನೂರು ಗ್ರಾಮ ಪಂಚಾಯಿತಿಗೆ ರಾಜೀನಾಮೆಯನ್ನು ಸಲ್ಲಿಸಿದ್ರು. ಆ ಒಂದು ಸ್ಥಾನ ತೆರವಾಗಿದ್ದರಿಂದ ನಮ್ಮ 13 ಜನ ಮೆಂಬರ್ಗಳು ಸಹ ಸದಸ್ಯರುಗಳು ಎಲ್ಲ ಒಳಗೂಡಿ ಕೂತ್ಕೊಂಡು ಮಂಗಳಮ್ಮನವರೇ ಸೂಕ್ತ ಅಭ್ಯರ್ಥಿ ಅಂತ ಅಂದ್ಬಿಟ್ಟು ನಾವೆಲ್ಲ ತೀರ್ಮಾನ ಮಾಡಿ ಮಂಗಳಮ್ಮನವ್ರನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ. ಇದಕ್ಕೆ ಸಹಕಾರ ಕೊಟ್ಟಂಥ ನಮ್ಮ ನೆಚ್ಚಿನ ಶಾಸಕರಾದ ಬಾಲಣ್ಣನವ್ರಿಗೆ, ತಮ್ಮಜಣ್ಣವ್ರಿಗೆ ಮತ್ತು ನಮ್ಮ ಹಿರಿಯ ಮುಖಂಡರು ಎಲ್ರಿಗೂ ಸಹ, ಇಲ್ಲಿ ಸುಮಾರು ಜನ ಮುಖಂಡರು, ಮಾದೇವಣ್ಣವ್ರು ಬಂದಿದ್ದಾರೆ, ರಾಮಣ್ಣವ್ರು ಬಂದಿದ್ದಾರೆ, ಸಂಪತ್ತವ್ರು ಬಂದಿದ್ದಾರೆ. ಎಲ್ರಿಗೂ ಸಹ ಈ ಸಮಯದಲ್ಲಿ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ನಾವು ತಿಳಿಸ್ತಾ ಇದ್ದೀವಿ.